God loves you
ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ,
and binds you with Himself with cords of love.
ತನ್ನಿಂದಲೇ ನಿಮಗೆ ಬಂಧಿಸುತ್ತಾನೆ, ಪ್ರೀತಿಯ ಬಂಧನಗಳಿಂದಲೂ ನಿಮ್ಮನ್ನು ಬಂಧಿಸುತ್ತಾನೆ ಎಂದು ಹೇಳುತ್ತಾನೆ.
Hosea 11 and verse 4 says so.
ಹೋಶೇಯ 11:4 ಹೇಳಲ್ಪಟ್ಟಿದೆ.
The Bible says in 1 John 4:8,
ಮೊದಲನೇ ಯೋಹಾನ 4:8 ಸತ್ಯವೇದವು ಹೇಳುತ್ತದೆ, ದೇವರು ಪ್ರೀತಿಯಾಗಿದ್ದಾನೆ, ದೇವರು ಪ್ರೀತಿ ಮಾತ್ರ ಆಗಿದ್ದಾನೆ.
God is love. God is only love. There is no variation in Him other than love, love, love.
ಪ್ರೀತಿ, ಪ್ರೀತಿ, ಪ್ರೀತಿಯನ್ನು ಬಿಟ್ಟು ಬೇರೆ ಯಾವುದೇ ಮಾರ್ಪಟ್ಟು ಅಲ್ಲಿಲ್ಲ.
Firstly, He binds you with Himself with great love.
ದೊಡ್ಡ ಪ್ರೀತಿಯ ಬಂಧದಿಂದ ನಿಮ್ಮನ್ನು ತನ್ನಿಂದಲೇ ಬಂಧಿಸುತ್ತಾನೆ.
If you read Ephesians chapter 5,
ಎಫೆಸದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ ಓದುವುದಾದರೆ
verse 23 onwards to 30,
23ನೇ ವಾಕ್ಯದಿಂದ 30ನೇ ವಾಕ್ಯದವರೆಗೆ,
the verse 30 says, the Lord binds you with Himself by binding your bones with His bones,
30ನೇ ವಾಕ್ಯವು ಹೇಳುತ್ತದೆ, ಆತನು ನಿಮಗೆ ಆತನು ಕಟ್ಟುತ್ತಾನೆ, ತನ್ನ ಎಲುಬಿನಿಂದ ನಿಮ್ಮ ಎಲುಬಿಗೆ ಕಟ್ಟುತ್ತಾನೆ,
His flesh with your flesh,
ಆತನ ದೇಹದಿಂದ ಅದು ನಿಮ್ಮ ದೇಹಕ್ಕೆ ಕಟ್ಟುತ್ತಾನೆ,
the body of Jesus with your body.
ಯೇಸುವಿನ ದೇಹದಿಂದ ನಿಮ್ಮ ದೇಹಕ್ಕೆ
And He makes you one with Him.
ಆತನೊಂದಿಗೆ ಒಂದಾಗಿ ಮಾಡುತ್ತಾನೆ.
He does not want any corruption of the world to ever touch you.
ಎಂದಿಗೂ ಈ ಲೋಕದ ಭ್ರಷ್ಟಾಚಾರ ನಿಮ್ಮನ್ನು ಮುಟ್ಟದಂತೆ ಮಾಡುತ್ತಾನೆ.
What a great joy.
ಎಂತಹ ದೊಡ್ಡ ಆನಂದ!
How much Jesus loves you.
ಎಷ್ಟೋ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸುತ್ತಾನೆ.
Should never be discouraged.
ನಿರಾಶರಾಗಬೇಡಿರಿ.
Always praise Him for His love, for uniting Himself with you.
ಆತನೊಂದಿಗೆ ನಿಮ್ಮನ್ನು ಒಂದಾಗಿ ಮಾಡುವುದಕ್ಕಾಗಿ, ಆತನ ಪ್ರೀತಿಗಾಗಿ ಆತನಿಗೆ ಸ್ತೋತ್ರ ಮಾಡುತ್ತಾ ಇರಿ.
And you unite yourself with the Lord.
ನೀವು ನಿಮ್ಮನ್ನೀವೇ ಕರ್ತನೊಂದಿಗೆ ಒಂದಾಗಿರಿ.
Never give place for any corruption and deception.
ಯಾವುದೇ ಭ್ರಷ್ಟಾಚಾರ, ಮೋಸತನಕ್ಕೆ ಸ್ಥಳ ಕೊಡಬೇಡಿರಿ.
Ask God for this grace.
ಈ ಕೃಪೆಗಾಗಿ ಕರ್ತನಿಗೆ ಕೇಳಿರಿ.
And secondly, Ecclesiastes 4:12 says,
ಎರಡನೇದಾಗಿ ಪ್ರಸಂಗಿ 4:12 ಹೇಳಲ್ಪಟ್ಟಿದೆ,
a threefold cord cannot be broken.
ಮೂರು ಹುರಿಯ ಹಗ್ಗ ಅದು ಬೇಗನೆ ಕಿತ್ತು ಹೋಗುವುದಿಲ್ಲ ಎಂದು ಹೇಳಲ್ಪಟ್ಟಿದೆ.
Husband, wife, and third one is Jesus.
ಪತಿ, ಪತ್ನಿ, ಮೂರನೇವರು ಯೇಸುವಾಗಿದ್ದಾರೆ.
He unites the family,
ಕುಟುಂಬವನ್ನು ಒಂದಾಗಿ ಮಾಡುತ್ತಾನೆ.
unites the husband and wife with himself, the loving cord.
ಸ್ವತಃ ತಾನೇ ಮಮತೆಯ ಆ ಬಂಧದಿಂದ ಪತಿ ಪತ್ನಿಯನ್ನು ಕಟ್ಟುತ್ತಾನೆ.
Husband and wife cannot have lasting love.
ಪತಿ ಪತ್ನಿ ಶಾಶ್ವತವಾದ ಪ್ರೀತಿ ಹೊಂದಲು ಸಾಧ್ಯವಿಲ್ಲ.
But that's why Jesus, the true love, God is love, comes in.
ಆದರೆ ಅದೇ ದೇವರ ಪ್ರೀತಿ, ಸತ್ಯ ಪ್ರೀತಿ. ಯೇಸು ಕರ್ತನು ಬರ್ತಾರೆ.
Unites the husband and wife with his love
ಆತನ ಪ್ರೀತಿಯಿಂದ ಪತಿ ಪತ್ನಿಯನ್ನು ಕಟ್ಟುತ್ತಾನೆ.
and unites the family with himself.
ತನ್ನಲ್ಲಿಯೇ ಕುಟುಂಬವನ್ನು ಒಂದಾಗಿ ಮಾಡುತ್ತಾನೆ.
May God give that grace to you as a family
ಕುಟುಂಬವಾಗಿ ಕರ್ತನು ಆ ಕೃಪೆ ನಿಮಗೆ ಕೊಡಲಿ.
and recognize the love of Jesus in your husband and wife relationship.
ನಿಮ್ಮ ಪತಿ ಪತ್ನಿಯ ಸಂಬಂಧದಲ್ಲಿ ಆ ಯೇಸುವಿನ ಪ್ರೀತಿ ಅನುಭವಿಸಿರಿ.
And pray together, holding hands to Jesus every day for this grace to come upon you.
ಈ ಕೃಪೆ ನಿಮ್ಮ ಮೇಲೆ ಬರಲು ಪ್ರತಿದಿನ ನೀವು ಕೈ ಹಿಡಿದುಕೊಂಡು ಆತನಿಗೆ, ಯೇಸುವಿಗೆ ಪ್ರಾರ್ಥಿಸಿರಿ.
You will always be united as a family with Jesus.
ಯೇಸುವಿನೊಂದಿಗೆ ಕುಟುಂಬವಾಗಿ ನೀವು ಯಾವಾಗಲೂ ಒಂದಾಗಿ ಮಾಡಲ್ಪಡುವಿರಿ.
No corruption can come into your family life.
ನಿಮ್ಮ ಕುಟುಂಬ ಜೀವಿತದಲ್ಲಿ ಯಾವ ಭ್ರಷ್ಟಾಚಾರ ಬರುವುದಿಲ್ಲ.
Thirdly, Psalm 133 and verse 1 says,
ಮೂರನೇದಾಗಿ, ಕೀರ್ತನೆ 133:1 ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
how good and pleasant it is for brethren to live together in unity.
ಸಹೋದರರು ಒಂದಾಗಿರುವುದು ಎಷ್ಟೋ ಒಳ್ಳೆಯದು, ಎಷ್ಟೋ ರಮ್ಯವಾದದ್ದು.
For God commands a blessing there.
ಅಲ್ಲಿ ದೇವರು ಆಶೀರ್ವಾದಕ್ಕೆ ಆಜ್ಞೆ ಮಾಡುತ್ತಾರೆ ಮತ್ತು ಅಲ್ಲಿ ಯಾವಾಗಲೂ ಜೀವ ಇರುತ್ತದೆ.
There is life evermore. My dear friend, God will make you unite yourself with the other servants of God,
ನನ್ನ ಪ್ರಿಯ ಸ್ನೇಹಿತರೆ, ಬೇರೆ ಸೇವಕರುಗಳೊಂದಿಗೆ ನೀವು ಒಂದಾಗಿರುವಂತೆ ಕರ್ತನು ಒಂದಾಗಿ ಮಾಡುತ್ತಾನೆ.
praying people.
ಪ್ರಾರ್ಥಿಸುವಂಥ ಜನರು.
And when God unites your heart in prayer, God commands a blessing upon you and upon everything that you pray for.
ಪ್ರಾರ್ಥನೆಯಲ್ಲಿ ನಿಮ್ಮ ಹೃದಯ ದೇವರು ಒಂದಾಗಿ ಮಾಡುವಾಗ ನಿಮ್ಮ ಮೇಲೆ ಆತನು ಆಶೀರ್ವಾದವನ್ನು ಆಜ್ಞೆ ಮಾಡುತ್ತಾನೆ ಮತ್ತು ನಿಮ್ಮ ಪ್ರಾರ್ಥನೆಗಳಲ್ಲಿಯೂ ಕೂಡ.
That's why we invite you to come to the prayer tower.
ಅದಕ್ಕಾಗಿಯೇ ಪ್ರಾರ್ಥನಾ ಗೋಪುರಕ್ಕೆ ಬನ್ನಿ ಎಂದು ನಿಮಗೆ ಸ್ವಾಗತಿಸುತ್ತೇವೆ.
Become an Esther prayer group person to pray with others.
ಬೇರೆಯವರೊಂದಿಗೆ ಪ್ರಾರ್ಥಿಸುವುದಕ್ಕಾಗಿ ಎಸ್ತೇರ್ ತಂಡದ ಭಾಗವಾಗಬೇಕೆಂದು ಕೇಳುತ್ತೇವೆ.
Come to the National Prayer Tower in Delhi to pray for 15 days for the nation with other servants of God.
ಬೇರೆ ದೇವ ಸೇವಕರುಗಳ ಜೊತೆ ಸೇರಿ 15 ದಿನಗಳ ಕಾಲ ದೇಶಕ್ಕಾಗಿ ಪ್ರಾರ್ಥಿಸಲು ರಾಷ್ಟ್ರೀಯ ಪ್ರಾರ್ಥನಾ ಗೋಪುರಕ್ಕೆ ಬನ್ನಿರಿ.
Come to the Israel Prayer Tower to pray for the nations of the world along with other servants of God from all over the world.
ಇಡೀ ಲೋಕದ ಎಲ್ಲ ಕಡೆಗಳಿಂದ ಬೇರೆ ದೇವ ಸೇವಕರುಗಳೊಂದಿಗೆ ಸೇರಿ ಎಲ್ಲ ದೇಶಗಳಿಗಾಗಿ ಪ್ರಾರ್ಥಿಸಲು ಇಸ್ರೇಲ್ ಪ್ರಾರ್ಥನಾ ಗೋಪುರಕ್ಕೆ ಬನ್ನಿರಿ.
Or from your home itself, you can pray for others through the Jesus Calls computer system connected to your laptop
ಯೇಸು ಕರೆಯುತ್ತಾನೆ ಕಂಪ್ಯೂಟರ್ ವ್ಯವಸ್ಥೆಯಿಂದ ನಿಮ್ಮ ಲ್ಯಾಪ್ಟಾಪ್ಗೆ ಹೊಂದಿಕೆ ಮಾಡಿ ನಿಮ್ಮ ಮನೆಯಿಂದಲೇ ನೀವು ಬೇರೆಯವರಿಗಾಗಿ ಪ್ರಾರ್ಥಿಸಬಹುದು.
or to your computer system.
ಅಥವಾ ನಿಮ್ಮ ಗಣಕ ವ್ಯವಸ್ಥೆಗೆ
Call this number that's on the screen.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ.
You can connect with any of these prayers.
ಈ ಯಾವುದೇ ಪ್ರಾರ್ಥನೆಗಳಿಗೆ ನೀವು ಸಂಬಂಧಿಸಬಹುದು.
And as you connect with these prayer intercessors and pray for others, pray for the nation, God will command a blessing for you.
ನೀವು ಈ ವಿಜ್ಞಾಪನೆಗಾರರೊಂದಿಗೆ ಸಂಪರ್ಕ ಹೊಂದಿ ಬೇರೆಯವರಿಗಾಗಿ ಪ್ರಾರ್ಥಿಸುವಾಗ ನಿಮ್ಮ ಮೇಲೆ ದೇವರು ಆಶೀರ್ವಾದ ಆಜ್ಞೆ ಮಾಡುತ್ತಾನೆ.
Let's pray.
ಪ್ರಾರ್ಥಿಸೋಣ.
Father, unite yourself with your son, your daughter.
ತಂದೆಯೇ, ನಿನ್ನ ಮಗಳು ಮಗಳೊಂದಿಗೆ ನಿನ್ನನ್ನು ನೀನೇ ಕರ್ತನೆ ಒಂದಾಗು.
Let your life flow into them in the name of Jesus.
ನಿನ್ನ ಜೀವ ಅವರಲ್ಲಿ ಹರಿಯಲಿ ಯೇಸುವಿನ ನಾಮದಲ್ಲಿ.
Let every fear come out.
ಎಲ್ಲ ಭಯ ಹೊರಗಡೆ ಬರಲಿ.
Let them be full of Jesus.
ಅವರು ಪೂರ್ಣ ಯೇಸುವಿನಿಂದ ತುಂಬಲಿ.
Empower them, Lord.
ಕರ್ತನೆ, ಅವರನ್ನು ಬಲಪಡಿಸು, ಬಲಪಡಿಸು.
Empower them. Give your life into the hands of Jesus even now, wherever you are, my friend.
ನನ್ನ ಸ್ನೇಹಿತರೆ, ನೀವು ಎಲ್ಲೇ ಇದ್ದರೂ ನಿಮ್ಮ ಜೀವಿತ ಯೇಸುವಿನ ಕೈಗಳಲ್ಲಿ ಒಪ್ಪಿಸಿಕೊಡಿರಿ.
Just say, Jesus, help me.
ಯೇಸುವೇ ಎಂದು ಹೇಳಿರಿ, ನನಗೆ ಸಹಾಯ ಮಾಡು, ನನ್ನ ಒಳಗಡೆ ಬಾ.
Come into me. Thank you, Jesus.
ಯೇಸುವೇ ವಂದನೆ.
Thank you for answering the prayer.
ಪ್ರಾರ್ಥನೆಗಳಿಗೆ ಉತ್ತರಿಸುವುದಕ್ಕಾಗಿ ವಂದನೆ.
I pray right now
ಈಗಲೇ ನಾನು ಪ್ರಾರ್ಥಿಸುತ್ತೇನೆ,
that you will unite the husband and the wife with you in Jesus' name.
ಯೇಸುವಿನ ನಾಮದಲ್ಲಿ ನಿನ್ನಲ್ಲಿಯ ಪತಿ ಪತ್ನಿಯನ್ನು ನೀನು ಒಂದಾಗಿ ಮಾಡು.
Lord, I pray that your children will pray along with us and other prayer intercessors to have your blessing in their life.
ಅವರ ಜೀವಿತಗಳಲ್ಲಿ ಆಶೀರ್ವಾದ ಹೊಂದಲು ಬೇರೆ ಪ್ರಾರ್ಥನಾ ವಿಜ್ಞಾಪನೆಗಾರರೊಂದಿಗೆ ಸೇರಿ ಪ್ರಾರ್ಥಿಸುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು.
Bless the prayer warriors of Jesus Calls.
ಯೇಸು ಕರೆಯುತ್ತಾನೆ ಪ್ರಾರ್ಥನಾ ವೀರರನ್ನು ಆಶೀರ್ವಾದ ಮಾಡು, ಅವರನ್ನು ಸನ್ಮಾನಿಸು ಯೇಸುವಿನ ನಾಮದಲ್ಲಿ, Amen.
Honor them, Lord. In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Subscribe to this channel.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ
Also press notification bell
ಮತ್ತು ನೋಟಿಫಿಕೇಶನ್ ಬೆಲ್ಲನ್ನು ಒತ್ತಿರಿ.
and share this message to as many people as possible.
ಈ ಸಂದೇಶವನ್ನು ಎಷ್ಟು ಜನರಿಗಾಗುತ್ತೋ ಅಷ್ಟು ಜನರಿಗೆ ಹಂಚಿಕೊಳ್ಳಿರಿ.
You'll be a blessing to millions.
ನೀವು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗುವಿರಿ.
You too can come to the prayer tower.
ನೀವು ಕೂಡ ಪ್ರಾರ್ಥನಾ ಗೋಪುರಕ್ಕೆ ಬನ್ನಿರಿ.
Call the number that's on the screen.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ.
And there's somebody waiting to pray with you.
ಅಲ್ಲಿ ಯಾರೊಬ್ಬರು ನಿಮಗಾಗಿ ಪ್ರಾರ್ಥಿಸಲು ಕಾಯ್ದುಕೊಂಡಿದ್ದಾರೆ.
Ask for the nearest prayer tower.
ಹತ್ತಿರದ ಪ್ರಾರ್ಥನಾ ಗೋಪುರವನ್ನು ಕೇಳಿರಿ.
Go to our website, www.jesuscalls.org,
www.jesuscalls.orgಗೆ ಭೇಟಿ ನೀಡಿರಿ.
and it'll tell you where the prayer tower is nearest to you.
ನಿಮ್ಮ ಹತ್ತಿರದ ಪ್ರಾರ್ಥನಾ ಗೋಪುರ ಎಲ್ಲಿದೆ ಎಂದು ಅದು ಅಲ್ಲಿ ನಿಮಗೆ ತಿಳಿಸಲ್ಪಡುವುದು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Atharva, happy birthday.
ಅಮೂಲ್ಯ ಅಥರ್ವ, ಹುಟ್ಟುಹಬ್ಬದ ಶುಭಾಶಯಗಳು.
God bless you this year richly and abundantly according to 2 Corinthians 12:9. God says, my grace is sufficient for you, and my power is made perfect in weakness.
ಈ ವರ್ಷ ಅತ್ಯಧಿಕವಾಗಿ ಸಮೃದ್ಧಿಕರವಾಗಿ 2 ಕೊರಿಂಥ 12:9 ಪ್ರಕಾರ ದೇವರು ಆಶೀರ್ವದಿಸಲಿ. ನನ್ನ ಕೃಪೆಯೇ ನಿನಗೆ ಸಾಕು, ನಿನ್ನ ಬಲಹೀನತೆಯಲ್ಲಿ ನನ್ನ ಬಲವು ಪೂರ್ಣ ಸಾಧಕವಾಗುವುದು.
Father, heal the skin problem of Atharva Let the wisdom increase and great success come.
ಕರ್ತನೆ, ಅಥರ್ವಗೆ ಚರ್ಮ ಸಮಸ್ಯೆಯಿಂದ ಸ್ವಸ್ಥ ಮಾಡು, ನಿನ್ನ ಜ್ಞಾನದಿಂದ ತುಂಬಿಸು, ದೊಡ್ಡ ಯಶಸ್ಸನ್ನು ಅನುಗ್ರಹ ಮಾಡು.
And Rishikesh, let the Down syndrome, mental and physical problems go in Jesus' name.
ಮತ್ತು ರಿಷಿಕೇಶ್ ಡೌನ್ ಸಿಂಡ್ರಮ್ ಮತ್ತು ಮಾನಸಿಕ ಶಾರೀರಿಕವಾದಂತಹ ಎಲ್ಲ ಸಮಸ್ಯೆಗಳು ಯೇಸುವಿನ ನಾಮದಲ್ಲಿ ತೊಲಗಲಿ.
Srikanth, have prosperity in the business and financial prosperity, and give grace to purchase the property, Lord.
ಕರ್ತನೆ, ಶ್ರೀಕಾಂತ್ ಅವರು ವ್ಯಾಪಾರದಲ್ಲಿ ಮತ್ತು ಆರ್ಥಿಕದಲ್ಲಿ ಆಶೀರ್ವಾದ ಹೊಂದಲಿ ಮತ್ತು ಆಸ್ತಿ ಖರೀದಿಸುವುದಕ್ಕೆ ಸಹಾಯ ಮಾಡು.
Rakhi, let there be deliverance from all the evil forces and the fear, and give peace of mind in Jesus' name. Amen.
Rakhi ಅವರಿಗೆ ಎಲ್ಲ ಅಂಧಕಾರ ಶಕ್ತಿಗಳಿಂದ ಬಿಡುಗಡೆ ಕೊಡು ಮತ್ತು ಸಮಾಧಾನವನ್ನು ಅನುಗ್ರಹ ಮಾಡು ಯೇಸುವಿನ ನಾಮದಲ್ಲಿ, ಆಮೇನ್.
God bless you. Precious K. Vidya Ramesh, thank you so much for your thank offering, which is a blessing to millions of people.
ಅಮೂಲ್ಯ ಕೆ ವಿದ್ಯಾ ರಮೇಶ್, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆಗಳು. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to Psalm 37:4, take delight in the Lord and He will give you the desires of your heart.
ಕೀರ್ತನೆ 37:4 ಪ್ರಕಾರ ಕರ್ತನಲ್ಲಿ ಆನಂದ ಪಡು, ಆಗ ನಿನ್ನ ಹೃದಯದ ಇಷ್ಟಾರ್ಥಗಳನ್ನು ನೆರವೇರಿಸುವನು.
Father, bless Vidya Ramesh. Let her have the railway job, Lord, a wonderful life partner and prosperity in the business in the name of Jesus.
ತಂದೆಯೇ, ವಿದ್ಯಾ ಅವರಿಗೆ ರೈಲ್ವೆ ಉದ್ಯೋಗ ಸಿಗುವಂತೆ ಸಹಾಯ ಮಾಡು, ಅದ್ಭುತ ಜೀವನ ಸಂಗಾತಿ ಮತ್ತು ವ್ಯಾಪಾರದ ಆಶೀರ್ವಾದ ಅನುಗ್ರಹ ಮಾಡು.
Mrs. Channamma, let the house be built for her by your power in the name of Jesus.
Shri Chennamma ಅವರು ಮನೆ ಕಟ್ಟಲ್ಪಡಲಿ ಯೇಸುವಿನ ಸಾಮರ್ಥ್ಯದ ಮೂಲಕವಾಗಿ.
Manjunath and Shreya, a blessing in the family. In Jesus' name, Amen.
Manjunath ಮತ್ತು ಶ್ರೇಯ ಅವರ ಕುಟುಂಬ ಆಶೀರ್ವಾದ ಹೊಂದಲಿ ಯೇಸುವಿನ ನಾಮದಲ್ಲಿ, ಆಮೇನ್.
God bless you.